ನಿನ್ನೆ ಇದೇ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ NR Ramesh ಅವರು ಇವತ್ತು ಬರ್ತೀನಿ ಅಂತ ಹೇಳಿದಾಗ ಎಲ್ಲ ಸೇರಿಕೊಂಡು ಅವರ ತಂಡ ಎಲ್ಲ ಇದು ಮಾಡಿಕೊಂಡು ನಮ್ಮ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರುಗಳನ್ನು ಕರೆಸಿ ಆ Madenur Manu ಅನ್ನೋನ ವಿರುದ್ಧ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರಿಂದ ಸಲಹೆಯನ್ನು ಪಡೆದು ನಮ್ಮ ಮಾತೃ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಒಂದು ತೀರ್ಮಾನವನ್ನು ತಗೊಂಡು ಪೊಲೀಸ್ ಕಂಪ್ಲೇಂಟನ್ನು ಲಾರ್ಜ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಅವ್ರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ನ್ಯಾಯಾಂಗ ಬಂಧನ ಏನಾಗುತ್ತೋ ಅದನ್ನು ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಆ ತೀರ್ಮಾನ ತಗೊಳ್ಳೋಣ. ಇನ್ನು 2300 ವರ್ಷದ ಇತಿಹಾಸ ಇರ್ತಕ್ಕಂಥ ಕನ್ನಡ ಬಗ್ಗೆ Kamal Hasan ಅವರು ಮಾತಾಡಿರ್ತಕ್ಕಂಥದ್ದು, ಅದರ ವಿರುದ್ಧ ಇವತ್ತಿನ ದಿನ ಬಂದು ಈ ಒಂದು ಪತ್ರದ ಮೂಲಕ ಅವರು ಮಾತಾಡಿರ್ತಕ್ಕಂಥ CDಯನ್ನು ಸಹ ಸೇರಿಸ್ಕೊಂಡು NR Ramesh ಮತ್ತು ಅವರ ತಂಡ ಏನು ಕೊಟ್ಟಿದ್ದಾರೆ, ಇದರ ಬಗ್ಗೆ ನಾವು ಕೂಡ ಕೆಲವು ಮಾಧ್ಯಮಗಳಲ್ಲಿ ನೋಡಿದ್ವಿ. ಆದರೆ ಅದಕ್ಕೆ ಅದನ್ನ ಪ್ರಯತ್ನವೂ ಕೂಡ ಪಡ್ತಾ ಇದ್ದೀವಿ. ನಾನು ಬೆಳಗ್ಗೆಯಿಂದನೂ ಕೂಡ ಅದೇ ಪ್ರಯತ್ನದಲ್ಲೇ ಇದ್ದೀನಿ. ಅದಕ್ಕೆ ಅವ್ರ ಕಡೆಯಿಂದ ಬೇರೆ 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 ಥರ ನನಗೆ ವಿಚಾರಗಳು ಬರ್ತಾ ಇದ್ದಾವೆ. ಅಂದರೆ ಅದು ಅವ್ರು ಆ ಉದ್ದೇಶದಿಂದ ಹೇಳಿಲ್ಲ, ಈ ಉದ್ದೇಶದಿಂದ ಹೇಳಿಲ್ಲ ಅಂಥೇಳಿ ಅದು ಏನೇ ಇದ್ರೂ ಕೂಡ ಬಹಿರಂಗವಾಗಿ ಅವರು ಕ್ಷಮಾಪಣೆ ಕೇಳಬೇಕು ಅಂತಕ್ಕಂಥ ಒಂದು ಏನು ಕೂಗು ನಮ್ಮ ಸಂಘಟನೆಯವ್ರದ್ದಿದೆ, ಆ ಒಂದು ನಿಟ್ಟಿನಲ್ಲಿ ನಮ್ಮ ನಿರ್ಮಾಪಕರ ಸಂಘ ಮತ್ತು ವಾಣಿಜ್ಯ ಮಂಡಳಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಅದರ ವಿರುದ್ಧ. ಆದರೆ ಏನು ಇವಾಗ ಏನು ಅವ್ರ ಚಿತ್ರ ಬಿಡುಗಡೆ ಆಗ್ತಾಯಿದೆ, ಅದರ ವಿರುದ್ಧ ಏನು ಕ್ರಮ ತಗೊತಾ ಇದ್ದೀವಿ ಅಂತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಮಾತಾಡ್ತಾ ಇದ್ದಾರೆ. ಅವ್ರನ್ನ ತಡೆ ಹಿಡಿಲಿಕ್ಕೆ ಇನ್ನೊಂದು ಮಾಡಲಿಕ್ಕೆ ನಮ್ಮ ಕೈಯಿಂದ ಅದು ಆಗಲ್ಲ. ಅದು ನಾವು ಮಾಡಲೂ ಕೂಡ್ದು. ಕನ್ನಡದ ಅಭಿಮಾನ ಇರೋರು, ಕನ್ನಡದ ವ್ಯವಸ್ಥೆಯಲ್ಲಿರೋರು ಅದನ್ನು ನಾವು ಅದನ್ನು ಗೌರವಿಸ್ಬೇಕಾಗ್ತದೆ. ಅದರ ಜೊತೆಯಲ್ಲಿ ಕನ್ನಡಿಗರ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ಯಾರೇ ಅಂಥ ಮಾತುಗಳನ್ನು ಆಡಿದ್ರೂ ಕೂಡ ಸಂಘಟನೆಗಳು ಒಪ್ಪಲ್ಲ, ವಾಣಿಜ್ಯ ಮಂಡಳಿನೂ ಕೂಡ ಇಡೀ ಚಿತ್ರೋದ್ಯಮ ಅದನ್ನು ಒಪ್ಪಲ್ಲ ಅನ್ನೋದನ್ನು ಹೇಳ್ತಾ ಅತಿ ಶೀಘ್ರದಲ್ಲೇ ಇವತ್ತು ಅಥವಾ ನಾಳೆ ಒಳಗಡೆ, ನಾಳೆ ಅಲ್ವಾ, ನಾಳೆ ಒಳಗಡೆ ಕೂತ್ಕೊಂಡು ಅದಕ್ಕೇನು ಬೇಕೋ ಒಂದು ರೂಪುರೇಷವನ್ನು ತಯಾರು ಮಾಡಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ಲದೇ ಇದ್ದ ಹಾಗೆ ಅದನ್ನು ಬಗೆಹರಿಸಲಿಕ್ಕೆ ನಾವುಗಳು ಪ್ರಯತ್ನ ಮಾಡ್ತಾಯಿದ್ದೀವಿ.
ನಾಳೆನೆ.
ನಮ್ಮ BH Sridhar ಅವರ ಶರ್ಮಾ, ಅದು ಒಂದು ನಾನು ಕಾದಂಬರಿನೂ ಕೂಡ ಇವತ್ತು ನಾನು ಅವರೊಂದು ಇದನ್ನು ತರಿಸ್ಕೊಂಡಿದ್ದೀನಿ. ಅದರಲ್ಲಿ ಸ್ಪಷ್ಟವಾಗಿ 2300ನೇ ಇಸ್ವಿನಲ್ಲಿ ಮಯೂರ ಶರ್ಮಾ ಅಂತಕ್ಕಂಥ ಪುಸ್ತಕದಲ್ಲಿ 274, 275ನೇ ಪೇಜಲ್ಲೂ ಕೂಡ ಸ್ಪಷ್ಟವಾಗಿದೆ ಕನ್ನಡದ ಒಂದು ಭಾಷೆ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದನ್ನು ಮಯೂರ ಶರ್ಮಾ ಪುಸ್ತಕದಲ್ಲಿ ಅದು ಇದೆ. ಆ ಪುಸ್ತಕನೂ ಕೂಡ ನಾನು ತರಿಸೋ ಪ್ರಯತ್ನ ಪಡ್ತಾಯಿದ್ದೀನಿ, ತರಿಸ್ತೀನಿ ಅದನ್ನು. ಅಂಥದ್ದೆಲ್ಲ ಇದ್ದಂಥ ಇತಿಹಾಸ ಇದ್ದವರು ಕನ್ನಡ ಚಿತ್ರ, ಕನ್ನಡಕ್ಕೆ ಅದರದ್ದೇ ಆದಂಥ ಒಂದು ವ್ಯವಸ್ಥೆ ಇದೆ. ನನ್ನ ತಂದೆ ಡಾಕ್ಟರ್ ಮಹಾದೇವ್ ಬಣಕಾರ್ ಅವರು ಆಂಗ್ಲರ ಆಡಳಿತದಲ್ಲಿ ಕನ್ನಡ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದರ ದಾಖಲೆಗಳನ್ನು ಕೂಡ ನಾನು ತಮ್ಗಳಿಗೆಲ್ಲ ತಲುಪಿಸ್ಬೇಕಾಗಿದೆ, ತಲುಪಿಸ್ತೀನಿ.
ಬ್ರಿಟಿಷವ್ರ ಕಾಲದಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಯಾವ ಮಟ್ಟಕ್ಕೆ ಜಾರಿಗಿತ್ತು ಅನ್ನೋದ್ರ ಬಗ್ಗೆ ಎತ್ತಿ ಹಿಡಿತಕ್ಕಂಥ ದಾಖಲಾತ್ಮಕವಾದಂಥ ಸಮಗ್ರವಾದಂಥ ಗ್ರಂಥ ಅದು. ಸೊ ಅದನ್ನು ಕೂಡ ತೋರಿಸ್ತೀನಿ. ಇಷ್ಟೆಲ್ಲ ಇತಿಹಾಸ ಇದ್ದಂಥದ್ದನ್ನು ಈ ರೀತಿ ಮಾಡಿರೋದನ್ನು ಇಡೀ ಚಿತ್ರೋದ್ಯಮ ಖಂಡಿಸುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ NR Ramesh ಮತ್ತು ಏನು ನಮ್ಮ ಅವರ ತಂಡ ಇವತ್ತಿಲ್ಲಿ ಬಂದಿದೆ, ಆ ಕೂಗುಗೂ ಕೂಡ ನಮ್ಮ ವಾಣಿಜ್ಯ ಮಂಡಳಿ ಸ್ಪಂದಿಸುತ್ತೆ, ಇಡೀ ಚಿತ್ರರಂಗ ಸ್ಪಂದಿಸುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಸರ್. Thank you.
ಇಲ್ಲ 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 ಇಲ್ಲ, ನೀವು ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಹೇಳ್ಬೇಕಾಗಿರುವಂಥದ್ದು, ಮಡೆನೂರು ಮನುಗೆ ಯಾವುದೇ ಕಾರಣಕ್ಕೂ ನೀವು ಇನ್ನು ಮುಂದೆ ನಿಮ್ಮ ನಿರ್ಮಾಪಕರು ಯಾವುದೇ ಚಲನಚಿತ್ರಗಳು ಅವಕಾಶ ಮಾಡಿಕೊಡ್ಬಾರದು.
ಸ್ಪಷ್ಟ ಸರ್, ಸ್ಪಷ್ಟವಾಗಿ ನಿನ್ನೆ ಮಾತೃ ಸಂಸ್ಥೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರ ಮುಂದೆ ನಾನು ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಹೇಳ್ಕೊಂಡಿದ್ದೀನಿ. ಆತ ನಡೆಸತಕ್ಕಂಥ ಯಾವುದೇ ಚಿತ್ರಗಳು, ಆತನ ನಟನೆ ಅವ್ರನ್ನ ಹಾಕ್ಕೊಂಡು ಮಾಡುವಂಥ ಯಾವುದೇ ನಿರ್ಮಾಪಕರಿದ್ದರೂ ಕೂಡ ಆ ನಿರ್ಮಾಪಕರುಗಳಿಗೆ ನಾವು ತಿಳಿ ಹೇಳಿ ಆತನನ್ನು ಅವರ ಚಿತ್ರದಲ್ಲಿ ಭಾಗವಹಿಸದೇ ಇರೋದಕ್ಕೆ ಅಷ್ಟೇ ಅಲ್ಲ, ನಮ್ಮ ಕಿರುತೆರೆ KTV association ಅಧ್ಯಕ್ಷರು ರವಿ ಅವರು ಕೂಡ ಬಂದಿದ್ದರು.
ಯಾರು ಮಾಡಲ್ಲ.
ಅವರು ಕೂಡ ಓಪನ್ ಆಗಿ ಹೇಳ್ಬಿಟ್ಟು ಹೋಗಿದ್ದಾರೆ, ನಾವು ನಮ್ಮ ಕಿರುತೆರೆಗಳಲ್ಲಿ ಅಷ್ಟೇ ಅಲ್ಲ, ಮತ್ತು ಏನು ಈಗ ರಿಯಾಲಿಟಿ ಶೋಗಳು ಮಾಡ್ತಾ ಇದ್ದಾರೆ, ಆ ರಿಯಾಲಿಟಿ ಶೋನವ್ರಿಗೂ ಕೂಡ ಕಾಗದವನ್ನು ಬರೆದು ಅವ್ರನ್ನ ಅವನ ಪಾಲ್ಗೊಳ್ಳುವಿಕೆನ ನಾವು ಖಂಡಿಸಿದ್ದೀವಿ, ನಾವು ಅಸಹಕಾರ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತೇ ಪತ್ರ ಬರೀತೀನಿ ಅನ್ನೋದನ್ನು ಕೂಡ ನಿನ್ನೆ ನಮ್ಮ ರವಿಯವರು ಹೇಳಿದ್ದಾರೆ.
ಸ್ಟೇಜ್ಗಳಲ್ಲಿ ಮಾಡ್ತಾ ಇರೋದನ್ನು ಮಾಡಿ.
ಸರ್, ನಾವು ಸ್ಪಷ್ಟ ಆಗಿದ್ದೀವಿ ರಮೇಶ್ ಜಿ, thank you.
ಯಾವ್ದು ಕೆಲಸ ಮಾಡಕ್
ಯಾವ ನಿನ್ನೆ ಇದೇ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ NR Ramesh ಅವರು ಇವತ್ತು ಬರ್ತೀನಿ ಅಂತ ಹೇಳಿದಾಗ ಎಲ್ಲ ಸೇರಿಕೊಂಡು ಅವರ ತಂಡ ಎಲ್ಲ ಇದು ಮಾಡಿಕೊಂಡು ನಮ್ಮ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರುಗಳನ್ನು ಕರೆಸಿ ಆ ಮಡೆನೂರು ಮನು ಅನ್ನೋನ ವಿರುದ್ಧ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರಿಂದ ಸಲಹೆಯನ್ನು ಪಡೆದು ನಮ್ಮ ಮಾತೃ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಒಂದು ತೀರ್ಮಾನವನ್ನು ತಗೊಂಡು ಪೊಲೀಸ್ ಕಂಪ್ಲೇಂಟನ್ನು ಲಾರ್ಜ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಅವ್ರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ನ್ಯಾಯಾಂಗ ಬಂಧನ ಏನಾಗುತ್ತೋ ಅದನ್ನು ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಆ ತೀರ್ಮಾನ ತಗೊಳ್ಳೋಣ. ಇನ್ನು 2300 ವರ್ಷದ ಇತಿಹಾಸ ಇರ್ತಕ್ಕಂಥ ಕನ್ನಡ ಬಗ್ಗೆ Kamal Hasan ಅವರು ಮಾತಾಡಿರ್ತಕ್ಕಂಥದ್ದು, ಅದರ ವಿರುದ್ಧ ಇವತ್ತಿನ ದಿನ ಬಂದು ಈ ಒಂದು ಪತ್ರದ ಮೂಲಕ ಅವರು ಮಾತಾಡಿರ್ತಕ್ಕಂಥ CDಯನ್ನು ಸಹ ಸೇರಿಸ್ಕೊಂಡು NR Ramesh ಮತ್ತು ಅವರ ತಂಡ ಏನು ಕೊಟ್ಟಿದ್ದಾರೆ, ಇದರ ಬಗ್ಗೆ ನಾವು ಕೂಡ ಕೆಲವು ಮಾಧ್ಯಮಗಳಲ್ಲಿ ನೋಡಿದ್ವಿ. ಆದರೆ ಅದಕ್ಕೆ ಅದನ್ನ ಪ್ರಯತ್ನ ಕೂಡ ಪಡ್ತಾ ಇದ್ದೀವಿ. ನಾನು ಬೆಳಗ್ಗೆಯಿಂದನೂ ಕೂಡ ಅದೇ ಪ್ರಯತ್ನದಲ್ಲೇ ಇದ್ದೀನಿ. ಅದಕ್ಕೆ ಅವ್ರ ಕಡೆಯಿಂದ ಬೇರೆ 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 ಥರ ನನಗೆ ವಿಚಾರಗಳು ಬರ್ತಾ ಇದ್ದಾವೆ. ಅಂದರೆ ಅದು ಅವ್ರು ಆ ಉದ್ದೇಶದಿಂದ ಹೇಳಿಲ್ಲ, ಈ ಉದ್ದೇಶದಿಂದ ಹೇಳಿಲ್ಲ ಅಂಥೇಳಿ ಅದು ಏನೇ ಇದ್ರೂ ಕೂಡ ಬಹಿರಂಗವಾಗಿ ಅವರು ಕ್ಷಮಾಪಣೆ ಕೇಳಬೇಕು ಅಂತಕ್ಕಂಥ ಒಂದು ಏನು ಕೂಗು ನಮ್ಮ ಸಂಘಟನೆಯವ್ರದ್ದಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ನಿರ್ಮಾಪಕರ ಸಂಘ ಮತ್ತು ವಾಣಿಜ್ಯ ಮಂಡಳಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರ ವಿರುದ್ಧ ಆದರೆ ಏನು ಇವಾಗ ಏನು ಅವ್ರ ಚಿತ್ರ ಬಿಡುಗಡೆ ಆಗ್ತಾ ಇದೆ, ಅದರ ವಿರುದ್ಧ ಏನು ಕ್ರಮ ತಗೊತಾ ಇದ್ದೀವಿ ಅಂತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಮಾತಾಡ್ತಾ ಇದ್ದಾರೆ. ಅವ್ರನ್ನ ತಡೆ ಹಿಡಿಲಿಕ್ಕೆ ಇನ್ನೊಂದು ಮಾಡಲಿಕ್ಕೆ ನಮ್ಮ ಕೈಯಿಂದ ಅದು ಆಗಲ್ಲ, ಅದು ನಾವು ಮಾಡಲೂ ಕೂಡ್ದು. ಕನ್ನಡದ ಅಭಿಮಾನ ಇರೋರು, ಕನ್ನಡದ ವ್ಯವಸ್ಥೆಯಲ್ಲಿರೋರು ಅದನ್ನು ನಾವು ಅದನ್ನು ಗೌರವಿಸ್ಬೇಕಾಗ್ತದೆ. ಅದರ ಜೊತೆಯಲ್ಲಿ ಕನ್ನಡಿಗರ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ಯಾರೇ ಅಂಥ ಮಾತುಗಳನ್ನು ಆಡಿದ್ರೂ ಕೂಡ ಸಂಘಟನೆಗಳು ಒಪ್ಪಲ್ಲ, ವಾಣಿಜ್ಯ ಮಂಡಳಿನೂ ಕೂಡ ಇಡೀ ಚಿತ್ರೋದ್ಯಮ ಅದನ್ನು ಒಪ್ಪಲ್ಲ ಅನ್ನೋದನ್ನು ಹೇಳ್ತಾ ಅತಿ ಶೀಘ್ರದಲ್ಲೇ ಇವತ್ತು ಅಥವಾ ನಾಳೆ ಒಳಗಡೆ, ನಾಳೆ ಅಲ್ವಾ, ನಾಳೆ ಒಳಗಡೆ ಕೂತ್ಕೊಂಡು ಅದಕ್ಕೇನು ಬೇಕೋ ಒಂದು ರೂಪುರೇಷವನ್ನು ತಯಾರು ಮಾಡಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ಲದೇ ಇದ್ದ ಹಾಗೆ ಅದನ್ನು ಬಗೆಹರಿಸಲಿಕ್ಕೆ ನಾವುಗಳು ಪ್ರಯತ್ನ ಮಾಡ್ತಾಯಿದ್ದೀವಿ.
ನಾಳೆನೆ
ನಮ್ಮ BH Sridhar ಅವರ ಶರ್ಮಾ, ಅದು ಒಂದು ನಾನು ಕಾದಂಬರಿನೂ ಕೂಡ ಇವತ್ತು ನಾನು ಅವರೊಂದು ಇದನ್ನು ತರಿಸ್ಕೊಂಡಿದ್ದೀನಿ. ಅದರಲ್ಲಿ ಸ್ಪಷ್ಟವಾಗಿ 2300ನೇ ಇಸ್ವಿನಲ್ಲಿ ಮಯೂರ ಶರ್ಮಾ ಅಂತಕ್ಕಂಥ ಪುಸ್ತಕದಲ್ಲಿ 274, 275ನೇ ಪೇಜಲ್ಲೂ ಕೂಡ ಸ್ಪಷ್ಟವಾಗಿದೆ ಕನ್ನಡದ ಒಂದು ಭಾಷೆ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದನ್ನು ಮಯೂರ ಶರ್ಮಾ ಪುಸ್ತಕದಲ್ಲಿ ಅದು ಇದೆ. ಆ ಪುಸ್ತಕನೂ ಕೂಡ ನಾನು ತರಿಸೋ ಪ್ರಯತ್ನ ಪಡ್ತಾ ಇದ್ದೀನಿ, ತರಿಸ್ತೀನಿ ಅದನ್ನು. ಅಂಥದ್ದೆಲ್ಲ ಇದ್ದಂಥ ಇತಿಹಾಸ ಇದ್ದವರು ಕನ್ನಡ ಚಿತ್ರ, ಕನ್ನಡಕ್ಕೆ ಅದರದ್ದೇ ಆದಂಥ ಒಂದು ವ್ಯವಸ್ಥೆ ಇದೆ. ನನ್ನ ತಂದೆ ಡಾಕ್ಟರ್ ಮಹಾದೇವ್ ಬಣಕಾರ್ ಅವರು ಆಂಗ್ಲರ ಆಡಳಿತದಲ್ಲಿ ಕನ್ನಡ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದರ ದಾಖಲೆಗಳನ್ನು ಕೂಡ ನಾನು ತಮ್ಗಳಿಗೆಲ್ಲ ತಲುಪಿಸ್ಬೇಕಾಗಿದೆ, ತಲುಪಿಸ್ತೀನಿ. ಬ್ರಿಟಿಷವ್ರ ಕಾಲದಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಯಾವ ಮಟ್ಟಕ್ಕೆ ಜಾರಿಗಿತ್ತು ಅನ್ನೋದ್ರ ಬಗ್ಗೆ ಎತ್ತಿ ಹಿಡಿತಕ್ಕಂಥ ದಾಖಲಾತ್ಮಕವಾದಂಥ ಸಮಗ್ರವಾದಂಥ ಗ್ರಂಥ ಅದು. ಸೊ ಅದನ್ನು ಕೂಡ ತೋರಿಸ್ತೀನಿ. ಇಷ್ಟೆಲ್ಲ ಇತಿಹಾಸ ಇದ್ದಂಥದ್ದನ್ನು ಈ ರೀತಿ ಮಾಡಿರೋದನ್ನು ಇಡೀ ಚಿತ್ರೋದ್ಯಮ ಖಂಡಿಸುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ NR Ramesh ಮತ್ತು ಏನು ನಮ್ಮ ಅವರ ತಂಡ ಇವತ್ತು ಇಲ್ಲಿ ಬಂದಿದೆ, ಆ ಕೂಗುಗೂ ಕೂಡ ನಮ್ಮ ವಾಣಿಜ್ಯ ಮಂಡಳಿ ಸ್ಪಂದಿಸುತ್ತೆ, ಇಡೀ ಚಿತ್ರರಂಗ ಸ್ಪಂದಿಸುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಸರ್. Thank you.
ಇಲ್ಲ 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 ಇಲ್ಲ, ನೀವು ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಹೇಳ್ಬೇಕಾಗಿರುವಂಥದ್ದು, ಮಡೆನೂರು ಮನುಗೆ ಯಾವುದೇ ಕಾರಣಕ್ಕೂ ನೀವು ಇನ್ನು ಮುಂದೆ ನಿಮ್ಮ ನಿರ್ಮಾಪಕರು ಯಾವುದೇ ಚಲನಚಿತ್ರಗಳು ಅವಕಾಶ ಮಾಡಿಕೊಡ್ಬಾರದು.
ಸ್ಪಷ್ಟ ಸರ್, ಸ್ಪಷ್ಟವಾಗಿ ನಿನ್ನೆ ಮಾತೃ ಸಂಸ್ಥೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರ ಮುಂದೆ ನಾನು ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಹೇಳ್ಕೊಂಡಿದ್ದೀನಿ. ಆತ ನಡೆಸತಕ್ಕಂಥ ಯಾವುದೇ ಚಿತ್ರಗಳು, ಆತನ ನಟನೆ ಅವ್ರನ್ನ ಹಾಕ್ಕೊಂಡು ಮಾಡುವಂಥ ಯಾವುದೇ ನಿರ್ಮಾಪಕರಿದ್ದರೂ ಕೂಡ ಆ ನಿರ್ಮಾಪಕರುಗಳಿಗೆ ನಾವು ತಿಳಿ ಹೇಳಿ ಆತನನ್ನು ಅವರ ಚಿತ್ರದಲ್ಲಿ ಭಾಗವಹಿಸದೇ ಇರೋದಕ್ಕೆ ಅಷ್ಟೇ ಅಲ್ಲ, ನಮ್ಮ ಕಿರುತೆರೆ KTV association ಅಧ್ಯಕ್ಷರು ರವಿ ಅವರು ಕೂಡ ಬಂದಿದ್ದರು.
ಯಾರು ಮಾಡಲ್ಲ.
ಅವರು ಕೂಡ ಓಪನ್ ಆಗಿ ಹೇಳ್ಬಿಟ್ಟು ಹೋಗಿದ್ದಾರೆ, ನಾವು ನಮ್ಮ ಕಿರುತೆರೆಗಳಲ್ಲಿ ಅಷ್ಟೇ ಅಲ್ಲ, ಮತ್ತು ಏನು ಈಗ ರಿಯಾಲಿಟಿ ಶೋಗಳು ಮಾಡ್ತಾ ಇದ್ದಾರೆ, ಆ ರಿಯಾಲಿಟಿ ಶೋನವ್ರಿಗೂ ಕೂಡ ಕಾಗದವನ್ನು ಬರೆದು ಅವ್ರನ್ನ ಅವನ ಪಾಲ್ಗೊಳ್ಳುವಿಕೆನ ನಾವು ಖಂಡಿಸಿದ್ದೀವಿ, ನಾವು ಅಸಹಕಾರ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತೇ ಪತ್ರ ಬರೀತೀನಿ ಅನ್ನೋದನ್ನು ಕೂಡ ನಿನ್ನೆ ನಮ್ಮ ರವಿಯವರು ಹೇಳಿದ್ದಾರೆ.
ಸ್ಟೇಜ್ಗಳಲ್ಲಿ ಮಾಡ್ತಾ ಇರೋದನ್ನು ಮಾಡು.
ಸರ್, ನಾವು ಸ್ಪಷ್ಟ ಆಗಿದ್ದೀವಿ ರಮೇಶ್ ಜಿ. Thank you.
ಯಾವ್ದು ಕೆಲಸ ಮಾಡಕ್.
ಯಾವ
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.